ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ದೇವರು, ನನ್ನ ವೈಯಕ್ತಿಕ ಬದುಕು ಹಾಗೂ ನಮ್ಮ ಚಲನಚಿತ್ರ ಕಿರುಸಾಲ. ಇದು ತುಂಬ ಆಸಕ್ತಿಯುಳ್ಳ ಅಂಶವಾಗಿರ್ತದೆ. ಸ್ಕಿಪ್ ಮಾಡ್ದಂಗೆ ನೋಡಿ. ಏನಾದರೂ ಕೆಲವರಿಗೆ ಸಂದೇಹ ಬರ್ಬೋದು, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರಿಗೂ ಈ ಮೂರು ವಿಚಾರಗಳ ಸಂಬಂಧ ಏನು? ಸಂಬಂಧ ಇದೆ, ನಾನು ಕೊನೆಗೆ ಹೇಳ್ತೀನಿ, ನಾನು ನೋಡ್ತಾ ಹೋಗಿ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ದೇವರ ವಿಳಾಸ ಅಂತ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಅಲ್ಲಿ ಯಾವುದೇ ಸಂದೇಹ ಇಲ್ಲ ದೇವರ ಅಸ್ತಿತ್ವದ ಬಗ್ಗೆ. ಮತ್ತೊಮ್ಮೆ ಒಂದು ನಿಮಿಷ ಮಾತಾಡಿ ಅದರಿಂದ ಬೇರೆ ಟಾಪಿಕ್ ಹೋಗೋಣ. ಈ ವಿಶ್ವವನ್ನು ತನ್ನ ಸ್ವಯಂ ವಿವೇಚನೆಯಿಂದ ಆಳುತ್ತಿರುವ ಶಕ್ತಿಯನ್ನು ನೀವು ಅತೀಂದ್ರಿಯ ಶಕ್ತಿ ಅಂತ ಹೇಳಿ, ಪರಮಾತ್ಮ ಅಂತ ಹೇಳ್ರಿ, ಮಹಾಚೇತನ ಅಂತ ಹೇಳ್ರಿ, ಅದು ನಿಮ್ಮ ಅವರವರ ಯೋಚನೆ ಬಿಟ್ಟ ವಿಚಾರ. ನಾನು ನನ್ನ ಪ್ರಕಾರ ಅಥವಾ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ವಿದ್ಯೆಯ ಮೂಲಕ ಹೇಳುವುದಾದರೆ ಇದನ್ನು ನಾನು ಮಹಾಚೇತನ ಅಂತ ಕರಿತೀನಿ, the great consciousness. ಇವೆಲ್ಲ ನಾವು ಬೇರೆ ಬೇರೆ ಬುಕ್ಸಲ್ಲಿ ಓದಿದ್ದೀವಿ, ನಾನೇನು ಹೊಸದಾಗಿ ಹೆಸರಿಡ್ತಾ ಇಲ್ಲ. ನನಗೆ ಇಷ್ಟವಾದ ಹೆಸರು ಅಥವಾ ನನಗೆ ಸೂಕ್ತವಾದ ಹೆಸರು ನಾನು ಅಂದ್ಕೊಳ್ತಿರೋದು. ಇರಲಿ ಬಿಡಿ, ಅದೇನೀಗ ಚರ್ಚೆ ಮಾಡೋದು ಬೇಡ. ನನ್ನ ಈಗ ಇದೊಂದು ಅಂಶ. ನನ್ನ ವೈಯಕ್ತಿಕ ಬದುಕು ವಿಚಾರ ಬಂದಾಗ ಸ್ವಲ್ಪ ನೀವು ಕರೆಕ್ಟಾಗಿ ಕೇಳಿಸ್ಕೋಬೇಕಿದ್ದನ್ನು. ನಾನು ಹುಟ್ಟಿದ ಕುಟುಂಬ ತುಂಬ ಬಡ ಕುಟುಂಬ, ಸಂಸ್ಕಾರ ಸಂಸ್ಕೃತಿಗಳು ಇಲ್ಲದೆ ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥ ಕುಟುಂಬ. ತಿನ್ನೋಕ್ಕೆ ಊಟ ಇಲ್ಲ, ಬಟ್ಟೆ ಉಟ್ಕೊಳ್ಳೋಕೆ ಬಟ್ಟೆ ಇಲ್ಲ, ಅತ್ಯಂತ ಆ ಥರ ಹೇಳಬೇಕು ನಂಗೆ ಅರ್ಥ ಆಗ್ತಾಯಿಲ್ಲ ಅಂಥ ಕುಟುಂಬ ನಮ್ಮದು. ಈ ಪ್ರಾಣಿಗಳಿಗಿಂತ ಸ್ವಲ್ಪ ಬೆಟರ್ ಅಷ್ಟೆ, ಇನ್ನೇನಿಲ್ಲ, ಬೇರೆ ಇನ್ನೇನಿಲ್ಲ. ಅವತ್ತು ನನಗೆ ತುಂಬ ನೋವು ಅನ್ನಿಸಿರ್ಬೋದು, ಇವತ್ತೇನಿಲ್ಲ. I am very happy today.
ಅಂಥ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ ಏನು ವಿದ್ಯಾವಂತರಾಗಿರ್ತಾನೆ? ಏನು ಸಾಧ್ಯನೇ ಇಲ್ಲ. ನಾನು ಹುಟ್ಟಿದ 1959ರಲ್ಲಿ, ಈಗ ನನಗೆ 67 ವರ್ಷ ವಯಸ್ಸು. ಆ ಸಂದರ್ಭದಲ್ಲಿ ನಮ್ಮಂಥ ಕುಟುಂಬಗಳು ಓದ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಆದರೂ ಏನೋ 1ನೇ ಕ್ಲಾಸು ಸೇರಿಸಿದ್ರು ನಮ್ಮ ಹಿರಿಯರು. ಸೇರಿಸಿದಾಗ ಅದೊಂದು ದೊಡ್ಡ ಪವಾಡ, ಇವನು ಸ್ಕೂಲ್ಗೆ ಹೋಗ್ತಾನಂತ. ಸಮಾಜನ ಸಪೋರ್ಟ್ ಮಾಡಲಿಲ್ಲ, ಫ್ಯಾಮಿಲಿ ಮೆಂಬರ್ಸು ಸಪೋರ್ಟ್ ಮಾಡಲಿಲ್ಲ, ಏನೂ ಸಪೋರ್ಟ್ ಮಾಡಲಿಲ್ಲ ಓದೋಕ್ಕೆ. ಸರಿ ಬಿಡಿ, ಓದೋದು ವಿಚಾರ ಬೇಡ. ಯಾಕೆಂದರೆ ಏನಾದರೂ ಓದಿದರೆ ಇಂಥ ಕುಟುಂಬದ ಬಂದು ನಾನು ಹಿಂಗೆಲ್ಲ ಓದಿಬಿಟ್ಟೆ ಅಂಥೇಳಿ ಅದು ಒಂಥರ ಸಾಧನೆ ಅದು. ಸೊ ಆ ಥರ ಇಲ್ಲ, ನಾನು ಏನು ಓದಿದ್ದೀನಿ ಅಥವಾ ಓದಿದ್ದೀನಿ ಇಲ್ವೋ ನನಗೆ ಗೊತ್ತಿಲ್ಲ. ಅದರಿಂದ ಅದರ ಬಗ್ಗೆ ಪ್ರಸ್ತಾಪ ಮಾಡೋದು ಬೇಡ. ಆದರೆ ಪ್ರಸ್ತಾಪ ಮಾಡೋಕ್ಕೆ ಇರುವಂಥ ವಿಚಾರ ಏನಂದರೆ, ಈ ಇಡೀ ವಿಶ್ವನೇ ನನಗೆ ಪಾಠಶಾಲೆ. ಇದು ಇಲ್ಲಿ ನೋಟಬಲ್ ಪಾಯಿಂಟ್. ನಾನು ಯಾರೂ ಅವಿದ್ಯಾ ಅಂತ ಹೇಳಿಲ್ಲ, ಸಮಾಜ ಹೇಳಿಲ್ಲ, ಕುಟುಂಬ ಸದಸ್ಯರು ಹೇಳಿಲ್ಲ, ಸ್ನೇಹಿತರು ಹೇಳಿಲ್ಲ, ನಾನೇ ಹೇಳ್ಕೊಂಡಿಲ್ಲ ನಾನು ಓದಿಲ್ಲ ಅಂತ. ನಿಮ್ಗೆ ಗೊತ್ತಿದೆ ನಾನು ಎಷ್ಟು ಕಾದಂಬರಿಗಳು ಬರೆದಿದ್ದೀನಿ, ಎಷ್ಟು ಅವಾರ್ಡ್ಗಳು ಬಂದಿದ್ದಾವೆ, ಎಷ್ಟು ಬಿರುದುಗಳು ಬಂದಿದ್ದಾವೆ, ಎಷ್ಟು ಸನ್ಮಾನಗಳಾಗಿದ್ದಾವೆ ನಿಮ್ಗೆ ಗೊತ್ತಿದೆ. ಓನ್ಲಿ ಆ ಕಾದಂಬರಿಗಳಲ್ಲಿ ಸಿಂಪಲ್ ವಿಚಾರಗಳೇನಿಲ್ಲ, ಆಳವಾದ ವಿಚಾರಗಳಿಗೆ ಬರೆದಿದ್ದೀನಿ. Astrophysics, atomic physics, parapsychology, medical ಸಂಬಂಧಪಟ್ಟ ವಿಚಾರಗಳು ಏನು ಬರ್ದಿನೋ ಆ ಸಂದರ್ಭದ ಏನು ಬೇಕೋ ಬರೆದುಬಿಟ್ಟಿನಿ. ಆ ಪುಸ್ತಕಗಳು ಓದಿದರೆ ನನಗೆ ಈಗ ಮತ್ತೊಂದು ನಿಮಗೆ ಬ್ಲ್ಯಾಕ್ ಕ್ಯಾಟ್ ಗೊತ್ತಿದೆ, ಮೈಸೂರು ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಆಗಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಮೈಸೂರು ಯೂನಿವರ್ಸಿಟಿಯಲ್ಲಿ ಹಾಸನದ ಒಬ್ಬ ವಿದ್ಯಾರ್ಥಿ ಸೋಮಶೇಖರ್ ಅಂತ. ಮಂಗಳವಾರ ಪತ್ರಿಕೆಯಲ್ಲಿ ನಂದು ಅನುಷ ಕಾದಂಬರಿ ಧಾರಾವಾಹಿ ಬಂದಿದೆ, ಹಲವು ಪತ್ರಿಕೆಗಳಲ್ಲಿ ಧಾರಾವಾಹಿಗಳು ಬಂದಿದ್ದಾವೆ. ಸುಳಿವು ನಮ್ಮ ಕಾದಂಬರಿ ಚಲನಚಿತ್ರವಾಗಿದೆ. ಇನ್ನು ಬೇಕಷ್ಟು. ಹೀಗಿರುವಾಗ ನಂತರ ಹಲವು ಪ್ಯಾರಾಸೈಕಾಲಜಿ ವಿದ್ಯೆಗಳಲ್ಲಿ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಎಂಬ ವಿದ್ಯೆಯನ್ನು ಹುಟ್ಟಾಕಿದ್ದೀನಿ. I am the formulator for that occult. Einstein ಮುಂತಾದ ಮಹಾ ಮೇಧಾವಿಗಳ ಸಿದ್ಧಾಂತಗಳನ್ನ ನಾನು ಹಾಸ್ಯಾಸ್ಪದ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀನಿ. The time dilation theory ಅರ್ಥನೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಬೇರೆ ಒಂದು ಸೂತ್ರ ಬರೀತಾ ಇದ್ದೀನಿ. ಸೊ ನಾನು ಓದಿಲ್ಲ ಅಥವಾ ಅವಿದ್ಯೆ ಅಂತ ನನಗೆ ಅನಿಸೋದೇ ಇಲ್ಲ. ಇದು ಒಂದು ವಿಚಾರ ಪಕ್ಕಿಟ್ಬಿಡೋಣ. ಈ ಕಿರುಸಾಲ ಚಿತ್ರಕ್ಕೆ ಬರೋಣ. ಈಗ ಇಷ್ಟೆಲ್ಲ ಹೆಮ್ಮೆ ಪಡುವಂಥದ್ದು, ಸಂತೋಷ ಪಡುವಂಥದ್ದು, ತೃಪ್ತಿದಾಯಕವಾದ ವಿಚಾರ ಹೇಳಿದ ನಿಮಗೆ ಸಿನಿಮಾ ಅಂತ ಬಂದಾಗ ನನ್ನ ಸಾಧನೆ ಅಥವಾ ನನ್ನ ಸ್ಥಾನಮಾನ ಶೂನ್ಯ. ತುಂಬ ನೋವಾಗುತ್ತೆ ಅಂತ ಅನಿಸುತ್ತಲ್ಲ, ತುಂಬ ನೋವಾಗ್ತದೆ. ಏನು ಟ್ರೈ ಮಾಡ್ತಾಯಿದ್ದೀನಿ, I am struggling a lot to get a placement, to get a some status in film land. ಆಗ್ತಾಯಿಲ್ಲ. ಆದರೆ ನನ್ನಲ್ಲಿ ನಿರಾಶೆ ಇಲ್ಲ, ಆತ್ಮವಿಶ್ವಾಸ ಕುಗ್ಗಿಲ್ಲ, ಹೆಜ್ಜೆ ಹಿಂದಕ್ಕಿಟ್ಟಿಲ್ಲ. That is psychic power. ದೇವರಿದ್ದಾನೆ ಅಂತ ಪ್ರೂವ್ ಮಾಡಿದ್ದು ಸೈಕಿಕ್ ಪವರೇ. ನನ್ನ ವೈಯಕ್ತಿಕ ಬೆಳವಣಿಗೆ ಕಾರಣವಾಗಿದ್ದು ಸೈಕಿಕ್ ಪವರೇ. ಈ ಕಿರುಸಾಲ ಚಲನಚಿತ್ರ ಮಾಡೇ ಮಾಡ್ತೀನಿ ಅಂತ ಆತ್ಮವಿಶ್ವಾಸ ಮುನ್ನುಗ್ಗುವಂಗೆ ಮಾಡ್ತಿರೋದು ಸೈಕಿಕ್ ಪವರ್. ಇದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗ ಅರ್ಥ ಆಗ್ತಿರ್ಬೋದು ನಾನು ಯಾಕೆ ಈ ಮೂರು ಅಂಶಗಳನ್ನ ಪ್ರಸ್ತಾಪ ಮಾಡಿ ನಮ್ಮ PRACTICE with Psychic Power ಸಂಬಂಧ ಏನು ಅಂತ ನಿಮ್ಗೆ ಹೇಳ್ತಿರೋದು, ಮನವರಿಕೆ ಮಾಡ್ತಿದ್ದೀನಿ ಈ ವಿಚಾರದಲ್ಲಿ ಇದು. ಆದ್ದರಿಂದ ಅತ್ಯಂತ ಅದ್ಭುತವಾದ ಈ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು, ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.